ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಇಡೀ ವಿಶ್ವದಲ್ಲಿ ಶಾಂತಿಯ ರಾಜ್ಯ ಸ್ಥಾಪನೆ ಮಾಡುವಂತಹ ತಂದೆಯ ಸಹಯೋಗಿಗಳಾಗಿರುವಿರಿ. ಈಗ ನಿಮ್ಮ ಮುಂದೆ ಸುಖ ಶಾಂತಿಯ ಪ್ರಪಂಚವಿದೆ. ಶಿವ ಭಗವಾನುವಾಚ, ಕೊನೆಗೂ ಆ ದಿನ ಇಂದು ಬಂದಿತು. ಮಕ್ಕಳು ಈ ಗೀತೆಯನ್ನು ಕೇಳಿದಿರಲ್ಲವೇ? ಅಂತೂ ಶಾಂತಿ ಸ್ಥಾಪನೆಯಾಗುವಂತಹ ಸಮಯ ಬಂದಿತು. ವಿಶ್ವದಲ್ಲಿ ಶಾಂತಿ ಹೇಗೆ ಬರುವುದು ಎಂದು ಎಲ್ಲರೂ ಹೇಳ್ತಾರೆ. ನಂತರ ಯಾರು ಸರಿಯಾಗಿ ಸಲಹೆ ಕೊಡುತ್ತಾರೆಯೋ ಅವರಿಗೆ ಬಹುಮಾನ ಕೊಡ್ತಾರೆ. ನೆಹರು ಸಹ ಸಲಹೆ ಕೊಡುತ್ತಿದ್ದರು, ಆದರೆ ಶಾಂತಿಯಂತೂ ಸ್ಥಾಪನೆಯಾಗಲಿಲ್ಲ. ಕೇವಲ ಸಲಹೆ ಕೊಟ್ಟು ಹೋದರು. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ಒಂದು ಸಮಯದಲ್ಲಿ ಇಡೀ ವಿಶ್ವದಲ್ಲಿ ಸುಖ ಶಾಂತಿ ಸಂಪತ್ತು ಇತ್ತು, ಆದರೆ ಈಗಿಲ್ಲ. ಈಗ ಪುನಃ ಬರುವುದಿದೆ. ಚಕ್ರವಂತೂ ಸುತ್ತುತ್ತಿರುತ್ತದೆಯಲ್ಲವೇ? ಇದು ಸಂಗಮಯುಗಿ ಬ್ರಾಹ್ಮಣರ ಬುದ್ಧಿಯಲ್ಲಿದೆ. ನಿಮಗೆ ಗೊತ್ತಿದೆ, ಭಾರತ ಪುನಃ ಚಿನ್ನದ ಸಮಾನವಾಗ್ತದೆ. ಭಾರತಕ್ಕೆ ಗೋಲ್ಡನ್ ಸ್ಪ್ಯಾರೋ ಎನ್ನಲಾಗ್ತದೆ. ಕೇವಲ ಹೇಳುವ ಸಲುವಾಗಿ ಮಹಿಮೆ ಮಾಡ್ತಾರೆ, ಆದರೆ ನೀವೀಗ ಪ್ರತ್ಯಕ್ಷವಾಗಿ ಪುರುಷಾರ್ಥ ಮಾಡುತ್ತಿದ್ದೀರಿ. ನಿಮಗೆ ಗೊತ್ತಿದೆ, ಬಾಕಿ ಸ್ವಲ್ಪವೇ ಸಮಯವಿದೆ. ನರಕದ ಎಲ್ಲ ಮಾತುಗಳನ್ನು ಮರೆತು ಬಿಡಿ. ನಿಮ್ಮ ಬುದ್ಧಿಯಲ್ಲೀಗ ಸುಖದ ಪ್ರಪಂಚವಿದೆ. ಹೇಗೆ ಹಿಂದಿನ ವಿದೇಶದಿಂದ ಹಿಂದೆ ವಿದೇಶದಿಂದ ಬರುತ್ತಿದ್ದರು, ತಲುಪಲು ಇನ್ನು ಸ್ವಲ್ಪ ಸಮಯವಿದೆ ಎಂದು ತಿಳಿಯುತ್ತಿದ್ದರು. ಹಿಂದೆ ವಿದೇಶದಿಂದ ಬರಲು ಬಹಳ ಸಮಯ ಹಿಡಿಸುತ್ತಿತ್ತು. ಈಗಂತೂ ವಿಮಾನಗಳಲ್ಲಿ ಬಹಳ ಬೇಗನೆ ತಲುಪ್ತಾರೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಮ್ಮ ಸುಖದ ದಿನಗಳು ಬರಲಿವೆ, ಇದಕ್ಕಾಗಿಯೇ ನಾವು ಪುರುಷಾರ್ಥ ಮಾಡ್ತಿದ್ದೇವೆ.
ತಂದೆ ಬಹಳ ಸಹಜವಾದ ಪುರುಷಾರ್ಥವನ್ನು ತಿಳಿಸಿದ್ದಾರೆ. ಡ್ರಾಮಾನುಸಾರ ಕಲ್ಪದ ಹಿಂದಿನಂತೆ ಇದು ನಿಶ್ಚಿತವಾಗಿದೆ. ನೀವು ದೇವತೆಗಳಾಗಿದ್ದೀರಿ. ದೇವತೆಗಳ ಎಷ್ಟೊಂದು ಮಂದಿರಗಳನ್ನು ಕಟ್ಟುತ್ತಿದ್ದಾರೆ. ಈ ಮಂದಿರಗಳನ್ನು ಕಟ್ಟಿಸಿ ಏನು ಮಾಡ್ತಾರೆ? ಬಾಕಿ ಎಷ್ಟು ದಿನಗಳಿವೆ ಎಂಬುದು ನೀವು ಮಕ್ಕಳಿಗೆ ಗೊತ್ತಿದೆ. ನೀವು ಮಕ್ಕಳು ಜ್ಞಾನದ ಅಥಾರಿಟಿಯಾಗಿದ್ದೀರಿ. ಪರಮಪಿತ ಪರಮಾತ್ಮ ಸರ್ವಶಕ್ತಿವಂತ ಆಲ್ಮೈಟಿ ಅಥಾರಿಟಿ ಎಂದು ಹೇಳಲಾಗ್ತದೆ. ನೀವು ಜ್ಞಾನದ ಅಥಾರಿಟಿಯಾಗಿರುವಿರಿ. ಅವರು ಭಕ್ತಿಯ ಅಥಾರಿಟಿಯಾಗಿದ್ದಾರೆ. ತಂದೆಗೆ ಆಲ್ಮೈಟಿ ಅಥಾರಿಟಿ ಎಂದು ಹೇಳ್ತಾರೆ. ನೀವು ಮಕ್ಕಳು ನಂಬರ್ ವಾರ್ ಪುರುಷಾರ್ಥದನುಸಾರ ಆಗುತ್ತಿದ್ದೀರಿ. ನಿಮಗೆ ಸೃಷ್ಟಿಯ ಆದಿ ಮಧ್ಯಾಂತ್ಯದ ಜ್ಞಾನವಿದೆ. ತಂದೆಯಿಂದ ಆಸ್ತಿಯನ್ನು ಪಡೆಯಲು ನಾವು ಪುರುಷಾರ್ಥ ಮಾಡುತ್ತಿದ್ದೇವೆಂದು ನಿಮಗೆ ಗೊತ್ತಿದೆ. ಯಾರು ಭಕ್ತಿಯ ಅಥಾರಿಟಿ ಇದ್ದಾರೆ ಅವರು ಎಲ್ಲರಿಗೂ ಭಕ್ತಿಯನ್ನೇ ತಿಳಿಸ್ತಾರೆ. ನೀವು ಜ್ಞಾನದ ಅಥಾರಿಟಿಯಾಗಿದ್ದೀರಿ, ಜ್ಞಾನವನ್ನೇ ತಿಳಿಸ್ತೀರಿ. ಸತ್ಯಯುಗದಲ್ಲಿ ಭಕ್ತಿ ಇರೋದಿಲ್ಲ, ಒಬ್ಬರೂ ಸಹ ಪೂಜಾರಿಗಳಿರೋದಿಲ್ಲ, ಎಲ್ಲರೂ ಪೂಜ್ಯರೇ ಆಗಿರ್ತಾರೆ. ಅರ್ಧಕಲ್ಪ ಪೂಜ್ಯ, ಅರ್ಧಕಲ್ಪ ಪೂಜಾರಿ. ಭಾರತವಾಸಿಗಳೇ ಪೂಜ್ಯರಾಗಿದ್ದರು, ಆಗ ಸ್ವರ್ಗವಿತ್ತು. ಈಗ ಭಾರತ ಪೂಜಾರಿ ನರಕವಾಗಿದೆ. ನೀವು ಮಕ್ಕಳೀಗ ಪ್ರಾಕ್ಟಿಕಲ್ ಲೈಫ್ ರೂಪಿಸಿಕೊಳ್ಳುತ್ತಿದ್ದೀರಿ. ನಂಬರ್ ವಾರ್ ಪುರುಷಾರ್ಥದನುಸಾರ ಎಲ್ಲರಿಗೂ ತಿಳಿಸ್ತೀರಿ ಮತ್ತು ವೃದ್ಧಿಯನ್ನು ಹೊಂದುತ್ತೀರಿ. ಡ್ರಾಮಾದಲ್ಲಿ ಮೊದಲೇ ನೋಂದಾವಣೆಯಾಗಿದೆ. ಡ್ರಾಮಾ ನಿಮಗೆ ಪುರುಷಾರ್ಥ ಮಾಡಿಸ್ತದೆ, ನೀವು ಮಾಡ್ತೀರಿ. ಡ್ರಾಮಾದಲ್ಲಿ ನಮ್ಮದು ಅವಿನಾಶಿ ಪಾತ್ರವಿದೆ ಎಂಬುದು ನಿಮಗೆ ಗೊತ್ತಿದೆ. ಪ್ರಪಂಚದವರಿಗೆ ಈ ಮಾತುಗಳೇನು ಗೊತ್ತು? ನಮ್ಮದೇ ಡ್ರಾಮಾದಲ್ಲಿ ಪಾತ್ರವಿದೆ, ನಮ್ಮದು ಯಾವ ರೀತಿ ಪಾತ್ರವಿದೆ ಎಂದು ಯಾರು ಹೇಳುತ್ತಾರೆಯೋ ಅವರೇ ತಿಳಿದುಕೊಳ್ತಾರೆ. ಈ ಸೃಷ್ಟಿಚಕ್ರ ತಿರುಗುತ್ತಲೇ ಇರ್ತದೆ. ಈ ಪ್ರಪಂಚದ ಇತಿಹಾಸ ಭೂಗೋಳ ನಿಮ್ಮನ್ನು ಬಿಟ್ಟರೆ ಮತ್ಯಾರಿಗೂ ಗೊತ್ತಿಲ್ಲ. ಸರ್ವ ಶ್ರೇಷ್ಠರಾಗಿರುವವರು ಯಾರೆಂಬುದು ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಋಷಿಮುನಿಗಳು ನಮಗೆ ಗೊತ್ತಿಲ್ಲವೆಂದರು, ನೇತಿ ನೇತಿ ಎಂದು ಹೇಳಿದರು. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ರಚಯಿತ ತಂದೆಯಾಗಿದ್ದಾರೆ, ಮತ್ತೆ ನಮಗೆ ಓದಿಸ್ತಿದ್ದಾರೆ. ಇಲ್ಲಿ ಕುಳಿತಿರುವಾಗ ಆತ್ಮಾಭಿಮಾನಿಯಾಗಿ ಕುಳಿತಿರಬೇಕೆಂದು ತಂದೆ ಮತ್ತೆ ಮತ್ತೆ ತಿಳಿಸಿದ್ದಾರೆ. ಒಬ್ಬ ತಂದೆಯೇ ರಾಜಯೋಗವನ್ನು ಕಲಿಸ್ತಾರೆ ಮತ್ತು ಸೃಷ್ಟಿಯ ಇತಿಹಾಸ ಭೂಗೋಳವನ್ನು ತಿಳಿಸ್ತಾರೆ. ತಂದೆ ಹೇಳ್ತಾರೆ, ನಾನೇನು ಥಾಟ್ ರೀಡರ್ ಅಲ್ಲ. ಇಷ್ಟು ದೊಡ್ಡ ಪ್ರಪಂಚವಿದೆ, ಇದನ್ನು ಏನು ಏನು ರೀಡ್ ಮಾಡಲಿ? ಸ್ವಯಂ ತಂದೆಯೇ ತಿಳಿಸ್ತಾರೆ, ನಾನು ಡ್ರಾಮಾದ ನೋಂದಾವಣೆಯನುಸಾರವೇ ನಿಮ್ಮನ್ನು ಪಾವನ ಮಾಡಲು ಬರ್ತೇನೆ. ಡ್ರಾಮಾದಲ್ಲಿ ನನ್ನ ಪಾತ್ರವಿದೆಯೋ ಏನು ಇದೆಯೋ ಅದನ್ನೇ ಅಭಿನಯಿಸ್ತೇನೆ. ಉಳಿದಂತೆ ನಾನೇನು ಥಾಟ್ ರೀಡ್ ಮಾಡೋದಿಲ್ಲ. ನಾನೇನು ಪಾತ್ರವನ್ನು ಅಭಿನಯಿಸ್ತೇನೆ ಮತ್ತು ನಿಮ್ಮದೇನು ಪಾತ್ರವಿದೆ ಎಂದು ತಿಳಿಸ್ತೇನೆ. ನೀವು ಈ ಜ್ಞಾನವನ್ನು ಕಲಿತು ಅನ್ಯರಿಗೆ ಕಲಿಸ್ತೀರಿ.
ನನ್ನ ಪಾತ್ರವೇ ಪತಿತರನ್ನು ಪಾವನ ಮಾಡುವುದಾಗಿದೆ. ಇದು ಸಹ ನೀವು ಮಕ್ಕಳಿಗೆ ತಿಳಿದಿದೆ. ನೀವು ತಿಥಿ ತಾರೀಕು ಎಲ್ಲವನ್ನೂ ತಿಳಿದಿದ್ದೀರಿ. ಪ್ರಪಂಚದಲ್ಲಿ ಯಾರಿಗಾದರೂ ಗೊತ್ತಿದೆಯೇ? ನಿಮಗೆ ತಂದೆ ಓದಿಸ್ತಿದ್ದಾರೆ ಮತ್ತು ಯಾವಾಗ ಚಕ್ರ ಪೂರ್ಣವಾಗುತ್ತದೆಯೋ ಆಗ ಮತ್ತೆ ತಂದೆ ಬರ್ತಾರೆ. ಆ ಸಮಯದಲ್ಲಿ ಏನು ದೃಶ್ಯ ದೃಶ್ಯ ನಡೆಯಿತೋ ಅದು ಮತ್ತೆ ಕಲ್ಪದ ನಂತರ ನಡೀತದೆ. ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡಿಗೆ ಹೋಲುವುದಿಲ್ಲ. ಈ ನಾಟಕ ಪುನರಾವರ್ತನೆಯಾಗುತ್ತಿರುತ್ತದೆ. ನೀವು ಮಕ್ಕಳಿಗೆ ಬೇಹದ್ದಿನ ನಾಟಕವೆಂದು ಗೊತ್ತಿದೆ, ಆದರೂ ಸಹ ಪದೇ ಪದೇ ನೀವು ಮರೀತೀರಿ. ತಂದೆ ತಿಳಿಸ್ತಾರೆ, ನೀವು ಕೇವಲ ನೆನಪು ಮಾಡಿ. ನನ್ನ ಬಾಬಾ ತಂದೆಯಾಗಿದ್ದಾರೆ, ಶಿಕ್ಷಕನಾಗಿದ್ದಾರೆ, ಅವರೇ ಗುರುವೂ ಆಗಿದ್ದಾರೆ. ನಿಮ್ಮ ಬುದ್ಧಿ ಆ ಕಡೆ ಹೋಗಬೇಕು. ಆತ್ಮ ತಂದೆಯ ಮಹಿಮೆಯನ್ನು ಕೇಳಿ ಖುಷಿ ಪಡ್ತದೆ. ಎಲ್ಲರೂ ಹೇಳ್ತಾರೆ, ನನ್ನ ಬಾಬಾ ತಂದೆಯಾಗಿದ್ದಾರೆ, ಶಿಕ್ಷಕನಾಗಿದ್ದಾರೆ, ಅವರೇ ಸತ್ಯ ಸತ್ಯ ಗುರುವಾಗಿದ್ದಾರೆ. ವಿದ್ಯೆ ವಿದ್ಯೆ ಸತ್ಯವಾಗಿದೆ ಮತ್ತು ಪೂರ್ಣವಾಗಿದೆ. ಆ ಮನುಷ್ಯರ ವಿದ್ಯೆಯಂತೂ ಅರ್ಧಂಬರ್ಧವಿದೆ. ಅಂದಾಗ ನೀವು ಬಹಳ ಬುದ್ಧಿಯಲ್ಲಿ ಖುಷಿಯಲ್ಲಿರಬೇಕು. ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡುವವರ ಬುದ್ಧಿಯಲ್ಲಿ ಹೆಚ್ಚಿನ ಖುಷಿ ಇರ್ತದೆ. ನೀವೆಷ್ಟು ಶ್ರೇಷ್ಠ ವಿದ್ಯೆ ಓದುತ್ತೀರಿ ಅಂದಾಗ ಎಷ್ಟೊಂದು ಖುಷಿ ಇರಬೇಕು. ಭಗವಂತ ಬಾಬಾ ಬೇಹದ್ದಿನ ತಂದೆ ನಮಗೆ ಓದಿಸ್ತಿದ್ದಾರೆ. ನಿಮಗೆ ರೋಮಾಂಚನವಾಗಬೇಕು. ಅದೇ ಎಪಿಸೋಡ್ ಪುನರಾವರ್ತನೆಯಾಗುತ್ತಿದೆ. ಇದು ನಿಮ್ಮ ಹೊರತು ಮತ್ಯಾರಿಗೂ ಗೊತ್ತಿಲ್ಲ. ಕಲ್ಪದಾಯಸ್ಸನ್ನು ದೊಡ್ಡದಾಗಿ ತೋರಿಸಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಈಗ ಐದು ಸಾವಿರ ವರ್ಷಗಳ ಪೂರ್ಣ ಚಕ್ರ ಸುತ್ತುತ್ತಿರುತ್ತದೆ. ಇದಕ್ಕೆ ಸ್ವದರ್ಶನ ಚಕ್ರವೆನ್ನಲಾಗ್ತದೆ. ಬಾಬಾ ಅನೇಕ ಬಿರುಗಾಳಿಗಳು ಬರ್ತವೆ, ನಾವು ಮರೆತು ಬಿಡ್ತೇವೆ ಎಂದು ಮಕ್ಕಳು ಹೇಳ್ತಾರೆ. ನೀವು ಯಾರನ್ನು ಮರಿತೀರಿ ಎಂದು ತಂದೆ ಕೇಳ್ತಾರೆ. ಯಾವ ತಂದೆ ನಿಮ್ಮನ್ನು ಡಬಲ್ ಕಿರೀಟಧಾರಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅಂಥವರನ್ನು ಹೇಗೆ ಮರೆಯುವಿರಿ? ಬೇರೆ ಯಾರನ್ನೂ ಮರೆಯೋದಿಲ್ಲ ಅಲ್ಲವೇ? ಪತ್ನಿ, ಮಕ್ಕಳು, ಮೊಮ್ಮಕ್ಕಳು, ಚಿಕ್ಕಪ್ಪ, ಮಾವ, ಮಿತ್ರ ಸಂಬಂಧಿ ಇವರೆಲ್ಲರೂ ನೆನಪಿರ್ತಾರೆ. ಬಾಕಿ ಈ ಮಾತನ್ನು ನೀವೇಕೆ ಮರೀತೀರಿ? ನಿಮ್ಮದು ನೆನಪಿನಲ್ಲಿಯೇ ಯುದ್ಧವಿದೆ. ಎಷ್ಟು ಸಾಧ್ಯವೋ ಅಷ್ಟು ನೆನಪು ಮಾಡಬೇಕಾಗಿದೆ. ಮಕ್ಕಳು ತಮ್ಮ ಉನ್ನತಿಗಾಗಿ ಮುಂಜಾನೆ ಎದ್ದು ತಂದೆಯ ನೆನಪಿನಲ್ಲಿ ಸುತ್ತಾಡಬೇಕು. ನೀವು ಚಾವಣಿಯ ಮೇಲೆ ಅಥವಾ ಹೊರಗಡೆ ತಣ್ಣನೆ ಗಾಳಿಯಲ್ಲಿ ನಡೆದಾಡಬೇಕು. ಇಲ್ಲಿಯೇ ಬಂದು ಕುಳಿತುಕೊಳ್ಳಬೇಕು ಎಂದೇನಿಲ್ಲ, ಹೊರಗಡೆಯೂ ಹೋಗಬಹುದು. ಮುಂಜಾನೆಯಲ್ಲಿ ಭಯಪಡುವ ಮಾತೇನಿಲ್ಲ. ಹೊರಗೆ ಹೋಗಿ ನಡೆದಾಡಿ, ಪರಸ್ಪರ ನೋಡೋಣ, ತಂದೆಯನ್ನು ಹೆಚ್ಚಾಗಿ ಯಾರು ನೆನಪು ಮಾಡ್ತಾರೆಂದು ಮಾತನಾಡಿಕೊಳ್ಳಿ. ನಂತರ ಎಷ್ಟು ಸಮಯ ನೆನಪು ಮಾಡಿದ್ದೀರೆಂದು ನೋಡಿಕೊಳ್ಳಬೇಕು. ಬಾಕಿ ಸಮ ಬಾಕಿ ಸಮಯ ಬುದ್ಧಿ ಎಲ್ಲೆಲ್ಲಿ ಹೋಯಿತು? ಇದಕ್ಕೆ ಒಬ್ಬರಿಗೊಬ್ಬರು ಉನ್ನತಿ ಮಾಡಿಕೊಳ್ಳುವುದೆಂದು ಹೇಳಲಾಗ್ತದೆ. ನೋಟ್ ಮಾಡಿಕೊಳ್ಳಿ, ತಂದೆಯ ನೆನಪು ಎಷ್ಟು ಸಮಯವಿತ್ತು. ಬ್ರಹ್ಮ ತಂದೆ ಏನು ಅಭ್ಯಾಸ ಮಾಡಿದರೂ ಅದನ್ನು ಹೇಳ್ತಾರೆ. ನೆನಪಿನಲ್ಲಿ ನೀವು ಒಂದು ಗಂಟೆ ನಡೆದಾಡಿದರೂ ಕಾಲು ಸುಸ್ತಾಗೋದಿಲ್ಲ.
ನೆನಪಿನಿಂದ ನಿಮ್ಮ ಎಷ್ಟೊಂದು ಪಾಪಗಳು ನಾಶವಾಗ್ತವೆ. ಚಕ್ರವಂತೂ ನಿಮಗೆ ಗೊತ್ತಿದೆ. ರಾತ್ರಿ ಹಗಲು ನಾವು ಈಗ ಮನೆಗೆ ಹೋಗುತ್ತೇವೆಂಬುದೇ ಬುದ್ಧಿಯಲ್ಲಿರಬೇಕು. ಪುರುಷಾರ್ಥ ಮಾಡ್ತಾ ಇರಿ. ಕಲಿಯುಗದ ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ಮುಕ್ತಿಗಾಗಿ ಎಷ್ಟು ಭಕ್ತಿ ಮಾಡುತ್ತಿರುತ್ತಾರೆ. ಅನೇಕ ಮತಗಳಿವೆ. ನೀವು ಬ್ರಾಹ್ಮಣರದ್ದು ಏಕಮತವಾಗಿದೆ. ಬ್ರಾಹ್ಮಣರದ್ದು ಶ್ರೀಮತವಿರ್ತದೆ. ನೀವು ತಂದೆಯ ಮತದಂತೆ ದೇವತೆಗಳಾಗ್ತೀರಿ. ದೇವತೆಗಳದ್ದೇನೂ ಶ್ರೀಮತವಲ್ಲ. ಶ್ರೀಮತ ಈಗ ನೀವು ಬ್ರಾಹ್ಮಣರಿಗೆ ಸಿಗ್ತದೆ. ಭಗವಂತ ನಿರಾಕಾರನಾಗಿದ್ದಾರೆ. ನಿಮಗೆ ರಾಜಯೋಗ ಕಲಿಸಿ ರಾಜ್ಯಭಾಗ್ಯವನ್ನು ಕೊಟ್ಟು ಎಷ್ಟು ಶ್ರೇಷ್ಠರು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವೇದಶಾಸ್ತ್ರಗಳಿವೆ. ಆದರೆ ಒಂದು ಗೀತೆ ಮಾತ್ರವೇ ಕೆಲಸಕ್ಕೆ ಬರ್ತದೆ. ಭಗವಂತ ಬಂದು ರಾಜಯೋಗ ಕಲಿಸ್ತಾರೆ. ಇದನ್ನೇ ಗೀತೆ ಎನ್ನಲಾಗ್ತದೆ. ಈಗ ನೀವು ತಂದೆಯಿಂದ ಓದುತ್ತೀರಿ. ಇದರಿಂದ ಸ್ವರ್ಗದ ರಾಜ್ಯವನ್ನು ಪಡಿತೀರಿ. ಯಾರು ಓದಿದರೋ ಅವರು ಪಡೆದರು. ಡ್ರಾಮಾದಲ್ಲಿ ಪಾತ್ರವಿದೆಯಲ್ಲವೇ? ಜ್ಞಾನವನ್ನು ಹೇಳುವುದು ಒಬ್ಬ ಜ್ಞಾನಸಾಗರ ತಂದೆಯೊಬ್ಬರೇ ಆಗಿದ್ದಾರೆ. ಅವರು ಡ್ರಾಮಾ ಪ್ಲಾನ್ ಅನುಸಾರ ಕಲಿಯುಗದ ಅಂತ್ಯ ಸತ್ಯಯುಗದ ಆದಿಯ ಸಂಗಮದಲ್ಲಿ ಬರ್ತಾರೆ. ಯಾವುದೇ ಮಾತಿನಲ್ಲಿ ಗೊಂದಲಕ್ಕೊಳಗಾಗಬೇಡಿ. ತಂದೆ ಇವರಲ್ಲಿ ಬಂದು ಓದಿಸ್ತಾರೆ, ಬೇರೆ ಯಾರೂ ಓದಿಸಲು ಸಾಧ್ಯವಿಲ್ಲ. ಈ ದಾದಾರವರು ಮುಂಚೆ ಯಾರಿಂದಲಾದರೂ ಓದಿದ್ದರೆ ಅನೇಕರು ಅವರಿಂದ ಓದುತ್ತಿದ್ದರು. ಈ ಎಲ್ಲಾ ಗುರು ಮುಂತಾದವರ ಎಲ್ಲರ ಉದ್ಧಾರ ಮಾಡಲು ನಾನು ಬರುತ್ತೇನೆಂದು ತಂದೆ ತಿಳಿಸ್ತಾರೆ. ಈಗ ನೀವು ಮಕ್ಕಳ ಗುರಿ ಉದ್ದೇಶ ನಿಮ್ಮ ಮುಂದಿದೆ. ನಾವೀಗ ಈ ರೀತಿ ಆಗ್ತೇವೆ. ಇದೇ ನರನಿಂದ ನಾರಾಯಣನಾಗುವ ಸತ್ಯಕಥೆಯಾಗಿದೆ. ಇದರದ್ದು ನಂತರ ಭಕ್ತಿ ಮಾರ್ಗದಲ್ಲಿ ಮಹಿಮೆ ನಡೀತದೆ. ಭಕ್ತಿ ಮಾರ್ಗದ ಸಂಪ್ರದಾಯಗಳು ನಡೀತಾ ಬರ್ತವೆ. ಈಗ ಈ ರಾವಣ ರಾಜ್ಯ ಪೂರ್ಣವಾಗ್ತದೆ. ನೀವೀಗ ದಸರಕ್ಕೆ ಹೋಗೋದಿಲ್ಲ. ಅದು ಏನೆಂಬುದನ್ನು ನೀವು ತಿಳಿಸಿಕೊಡ್ತೀರಿ. ಅವೆಲ್ಲ ಚಿಕ್ಕ ಮಕ್ಕಳ ಕೆಲಸವಾಗಿದೆ. ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೂ ಸಹ ನೋಡಲು ಹೋಗ್ತಾರೆ. ರಾವಣನನ್ನು ಏಕೆ ಸುಡ್ತಾರೆ? ಅವನು ಯಾರಾಗಿದ್ದಾನೆಂಬುದನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ರಾವಣ ರಾಜ್ಯವಾಗಿದೆಯಲ್ಲವೇ? ದಸರಾದಲ್ಲಂತೂ ಎಷ್ಟೊಂದು ಖುಷಿಯನ್ನು ಆಚರಿಸ್ತಾರೆ ಮತ್ತು ಅದರಲ್ಲಿ ರಾವಣನನ್ನೂ ಸುಡುತ್ತಾರೆ. ಆದರೆ ದುಃಖವಂತೂ ಯಾವಾಗಲೂ ಇರ್ತದೆ ಎಂಬುದನ್ನು ತಿಳಿದುಕೊಳ್ಳೋದಿಲ್ಲ. ಈಗ ನಾವು ಎಷ್ಟು ತಿಳುವಳಿಕೆ ಇಲ್ಲದವರಾಗಿದ್ದೇವೆಂದು ತಿಳಿದುಕೊಂಡಿದ್ದೇವೆ. ರಾವಣ ನಮ್ಮನ್ನು ಬುದ್ಧಿಹೀನರನ್ನಾಗಿ ಮಾಡಿದನು. ಈಗ ನೀವು ಖಂಡಿತ ನಾವು ಲಕ್ಷ್ಮೀನಾರಾಯಣರಾಗುತ್ತೇವೆಂದು ತಂದೆಗೆ ಹೇಳ್ತೀರಿ. ನಾವಂತೂ ಕಡಿಮೆ ಪುರುಷಾರ್ಥ ಮಾಡೋದಿಲ್ಲ. ಇದು ಒಂದೇ ಶಾಲೆಯಾಗಿದೆ. ವಿದ್ಯೆ ಬಹಳ ಸಹಜವಾಗಿದೆ. ವೃದ್ಧ ಮಾತೆಯರು ಬೇರೇನನ್ನೂ ನೆನಪು ಮಾಡಲು ಸಾಧ್ಯವಿಲ್ಲ. ಅಂದಾಗ ತಂದೆಯನ್ನು ನೆನಪು ಮಾಡಬೇಕು. ಬಾಯಲ್ಲಿ ಹೇ ರಾಮ ಎಂದು ಹೇಳುತ್ತೀರಲ್ಲವೇ? ತಂದೆ ಬಹಳ ಸಹಜವಾಗಿ ತಿಳಿಸ್ತಾರೆ. ನೀವು ಆತ್ಮರಾಗಿರುವಿರಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ದೋಣಿ ಪಾರಾಗ್ತದೆ. ಎಲ್ಲಿಗೆ ಹೋಗ್ತೀರಿ? ಶಾಂತಿಧಾಮ, ಸುಖಧಾಮ. ಮತ್ತೆಲ್ಲವನ್ನೂ ಮರೆತು ಬಿಡಿ. ಏನೆಲ್ಲವನ್ನೂ ಕೇಳಿದ್ದೀರಿ, ಓದಿದ್ದೀರಿ, ಅದೆಲ್ಲವನ್ನೂ ಮರೆತು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ. ಆಗ ತಂದೆಯಿಂದ ಖಂಡಿತ ಆಸ್ತಿ ಸಿಗೋದು.
ತಂದೆಯ ನೆನಪಿನಿಂದಲೇ ಪಾಪನಾಶವಾಗ್ತದೆ. ಎಷ್ಟೊಂದು ಸಹಜವಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ನಕ್ಷತ್ರ ಹೊಳಿತಿದೆ ಎಂದು ಹೇಳ್ತಾರೆ. ಅಂದಾಗ ಖಂಡಿತ ಆತ್ಮ ಎಷ್ಟೊಂದು ಸೂಕ್ಷ್ಮವಾಗಿದೆ. ವೈದ್ಯರು ಆತ್ಮವನ್ನು ನೋಡಲು ಬಹಳ ಪ್ರಯತ್ನ ಪಡ್ತಾರೆ, ಆದರೆ ಅದು ಬಹಳ ಸೂಕ್ಷ್ಮವಾಗಿದೆ. ಹಠದಿಂದ ಯಾರೂ ಸಹ ನೋಡಲು ಸಾಧ್ಯವಿಲ್ಲ. ತಂದೆ ಇದೇ ರೀತಿ ಬಿಂದುವಾಗಿದ್ದಾರೆ. ತಂದೆ ಹೇಳ್ತಾರೆ, ಹೇಗೆ ನೀವು ಸಾಧಾರಣರಾಗಿರುವಿರೋ ನಾನೂ ಸಹ ಸಾಧಾರಣವಾಗಿ ನಿಮಗೆ ಓದಿಸ್ತೇನೆ. ನಿಮಗೆ ಭಗವಂತ ಹೇಗೆ ಓದಿಸುತ್ತಾರೆಂಬುದು ಯಾರಿಗಾದರೂ ಗೊತ್ತೇ? ಕೃಷ್ಣ ಓದಿಸುತ್ತಿದ್ದರೆ ಇಡೀ ಅಮೆರಿಕ, ಜಪಾನ್ ಎಲ್ಲ ಕಡೆಯಿಂದಲೂ ಬರುತ್ತಿದ್ದರು. ಅವನಲ್ಲಿ ಅಷ್ಟು ಆಕರ್ಷಣೆ ಇದೆ. ಕೃಷ್ಣನಲ್ಲಿ ಎಲ್ಲರಿಗೂ ಪ್ರೀತಿ ಇದೆ. ಈಗ ನೀವು ಮಕ್ಕಳಿಗೆ ನಾವು ಆ ರೀತಿ ಆಗುತ್ತೇವೆಂಬುದು ಗೊತ್ತಿದೆ. ಕೃಷ್ಣ ರಾಜಕುಮಾರನಾಗಿದ್ದಾನೆ. ಕೃಷ್ಣನನ್ನು ಮಡಿಲಿಗೆ ತೆಗೆದುಕೊಳ್ಳಲು ಬಯಸ್ತಾರೆ. ಅಂದ ಮೇಲೆ ಪುರುಷಾರ್ಥ ಮಾಡಬೇಕಾಗಿದೆ. ಇದರಲ್ಲಿ ದೊಡ್ಡ ಮಾತೇನಿಲ್ಲ. ತಂದೆ ಮಕ್ಕಳನ್ನು ಸ್ವರ್ಗದ ರಾಜಕುಮಾರ, ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ವಿದ್ಯೆಯ ಸಾರವಾಗಿದೆ. ಪ್ರಪಂಚದ ಎಲ್ಲಾ ಮಾತುಗಳನ್ನು ಬಿಟ್ಟು ಬಿಡಿ. ಎಂದೂ ಸಹ ನಮ್ಮ ಬಳಿ ಕೋಟಿ ರೂಪಾಯಿಗಳಿದೆ, ಲಕ್ಷವಿದೆ ಎಂದು ತಿಳಿಯಬೇಡಿ. ಏನೂ ಸಹ ಕೈಗೆ ಸಿಗೋದಿಲ್ಲ. ಅದರಿಂದ ಚೆನ್ನಾಗಿ ಪುರುಷಾರ್ಥ ಮಾಡಿ. ತಂದೆಯ ಬಳಿ ಬಂದಾಗ ತಂದೆ ಎಂಟು ತಿಂಗಳಿನಿಂದ ಬರುತ್ತಿದ್ದೀರಿ, ಆದರೆ ಯಾವ ತಂದೆ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಕೊಡುತ್ತಿದ್ದಾರೆ ಅವರೊಂದಿಗೆ ಇಷ್ಟು ಸಮಯದಿಂದಲೂ ಮಿಲನ ಮಾಡಲಿಲ್ಲವೆಂದು ದೂರು ಕೊಡ್ತಾರೆ. ಆಗ ಮಕ್ಕಳು, ಬಾಬಾ ಈ ರೀತಿ ಕೆಲಸವಿತ್ತು, ಈ ರೀತಿ ಕೆಲಸವಿತ್ತು ಎಂದು ಹೇಳ್ತಾರೆ. ಅರೆ, ನೀವು ಶರೀರ ಬಿಟ್ಟರೆ ಮತ್ತೆ ಇಲ್ಲಿ ಬರಲು ಹೇಗೆ ಸಾಧ್ಯ? ಈ ನೆಪಗಳು ಇಲ್ಲಿ ನಡೆಯೋದಿಲ್ಲ ಎಂದು ತಂದೆ ತಿಳಿಸ್ತಾರೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ಆದರೂ ನೀವು ಕಲಿಯೋದಿಲ್ಲ. ಯಾರು ಬಹಳ ಭಕ್ತಿ ಮಾಡುತ್ತಾರೆಯೋ ಅವರಿಗೆ ಏಳು ದಿನಗಳೇನು, ಒಂದು ದಿನದಲ್ಲಿಯೇ ಬಾಣ ನಾಟ್ತದೆ. ಸೆಕೆಂಡಿನಲ್ಲಿ ವಿಶ್ವದ ಮಾಲೀಕರಾಗಬಹುದು. ಇವರು ಸ್ವಯಂ ಅನುಭವಿ ಕುಳಿತಿದ್ದಾರೆ. ವಿನಾಶ ನೋಡಿದರು, ಚತುರ್ಭುಜ ರೂಪವನ್ನು ನೋಡಿದರು. ಆಗ ಅಹೋ, ನಾನೇ ವಿಶ್ವದ ಮಾಲೀಕನಾಗ್ತೇನೆಂದು ತಿಳಿದರು. ಸಾಕ್ಷಾತ್ಕಾರವಾಯಿತು, ಉಮಂಗ ಉತ್ಸಾಹವಾಯಿತು. ನಂತರ ಎಲ್ಲವನ್ನೂ ಬಿಟ್ಟು ಬಿಟ್ಟರು. ಇಲ್ಲಿ ನೀವು ಮಕ್ಕಳಿಗೆ ತಂದೆ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡಲು ಬಂದಿದ್ದಾರೆಂದು ನಿಮಗೆ ತಿಳಿದಿದೆ. ಯಾವಾಗ ನಿಶ್ಚಯವಾಯಿತೆಂದು ತಂದೆಗೆ ತಂದೆ ಕೇಳಿದಾಗ ಎಂಟು ತಿಂಗಳಾಯಿತೆಂದು ಹೇಳ್ತಾರೆ. ಮುಖ್ಯವಾದ ಮಾತು ನೆನಪು ಮತ್ತು ಜ್ಞಾನವಾಗಿದೆ ಎಂದು ತಂದೆ ತಿಳಿಸ್ತಾರೆ. ಬಾಕಿ ಸಾಕ್ಷಾತ್ಕಾರವೇನೂ ಪ್ರಯೋಜನವಿಲ್ಲ. ತಂದೆಯನ್ನು ಗುರುತಿಸಿದ ನಂತರ ಓದಲು ಆರಂಭಿಸಿ. ಆಗ ನೀವು ಈ ರೀತಿ ಆಗ್ತೀರಿ. ಇದನ್ನು ಯಾರಿಗಾದರೂ ತಿಳಿಸಲು ಜ್ಞಾನ ಬಿಂದುಗಳೂ ಸಹ ಸಿಗ್ತವೆ. ಬಹಳ ಮಧುರವಾಗಿ ತಿಳಿಸಿಕೊಡಿ. ಶಿವತಂದೆ ಪತಿತ ಪಾವನನಾಗಿದ್ದಾರೆ. ನನ್ನ ನೆನಪು ಮಾಡಿ, ಆಗ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗುವಿರಿ ಎಂದು ತಂದೆ ತಿಳಿಸ್ತಾರೆ. ಯುಕ್ತಿಯಿಂದ ತಿಳಿಸಬೇಕು. ಗಾಡ್ ಫಾದರ್ ಮುಕ್ತಿದಾತನಾಗಿ ಮಧುರ ಮನೆಗೆ ನಮ್ಮನ್ನು ಕರೆದುಕೊಂಡು ಹೋಗಬೇಕೆಂದು ನೀವು ಬಯಸ್ತೀರಿ. ಒಳ್ಳೆಯದು. ಈಗ ನಿಮ್ಮಲ್ಲಿ ಯಾವ ತುಕ್ಕು ಹಿಡಿದಿದೆಯೋ ಅದಕ್ಕಾಗಿ ತಂದೆಯನ್ನು ನೆನಪು ಮಾಡಿ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಮುಂಜಾನೆ ಎದ್ದು ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯ ನೆನಪು ಮಾಡಿ. ನೋಡೋಣ ಯಾರು ಹೆಚ್ಚು ಸಮಯ ತಂದೆಯ ನೆನಪು ಮಾಡ್ತಾರೆ ಎಂದು ಮಧುರವಾಗಿ ಪರಸ್ಪರ ಆತ್ಮೀಯ ಸಂಭಾಷಣೆ ಮಾಡಿ. ನಂತರ ಅನುಭವ ತಿಳಿಸಿ. ತಂದೆಯನ್ನು ಗುರುತಿಸಿ ನಂತರ ಯಾವುದೇ ನೆಪಗಳನ್ನು ಹೇಳಬಾರದು. ವಿದ್ಯೆಯಲ್ಲಿ ತತ್ಪರರಾಗಿ ಮತ್ತು ಮುರಳಿಯನ್ನು ಎಂದಿಗೂ ತಪ್ಪಿಸಬಾರದು. ವರದಾನ: ಎಲ್ಲರ ಗುಣ ನೋಡ್ತಾ ಸ್ವಯಂನಲ್ಲಿ ತಂದೆಯ ಗುಣಗಳನ್ನು ಧಾರಣೆ ಮಾಡುವಂತಹ ಗುಣಮೂರ್ತಿ ಭವ. ಸಂಗಮ ಯುಗದಲ್ಲಿ ಯಾವ ಮಕ್ಕಳು ಗುಣಗಳ ಮಾಲೆಯನ್ನು ಧಾರಣೆ ಮಾಡ್ತಾರೆ ಅವರೇ ವಿಜಯ ಮಾಲೆಯಲ್ಲಿ ಬರ್ತಾರೆ. ಆದ್ದರಿಂದ ಹೋಲಿ ಹಂಸಗಳಾಗಿ ಸರ್ವರಲ್ಲಿರುವ ಗುಣಗಳನ್ನು ನೋಡಿ ಮತ್ತು ಒಬ್ಬ ತಂದೆಯಲ್ಲಿರುವ ಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿ. ಈ ಗುಣಮಾಲೆ ಎಲ್ಲರ ಕೊರಳಿನಲ್ಲಿ ಧರಿಸಲಿ. ಯಾರು ಎಷ್ಟು ತಂದೆಯ ಗುಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡ್ತಾರೆ ಅವರ ಕೊರಳಿನಲ್ಲಿ ಅಷ್ಟೇ ದೊಡ್ಡ ಮಾಲೆ ಇರ್ತದೆ. ಗುಣಮಾಲೆಯನ್ನು ಸ್ಮರಣೆ ಮಾಡುವುದರಿಂದ ಸ್ವಯಂ ಸಹ ಗುಣಮೂರ್ತಿಯಾಗುವಿರಿ. ಇದರ ನೆನಪಾರ್ಥವೇ ದೇವತೆಗಳು ಮತ್ತು ಶಕ್ತಿಯರ ಕೊರಳಿನಲ್ಲಿ ಮಾಲೆಯನ್ನು ತೋರಿಸ್ತಾರೆ. ಸುವಾಕ್ಯ: ಸಾಕ್ಷಿತನದ ಸ್ಥಿತಿಯೇ ಯಥಾರ್ಥ ನಿರ್ಣಯದ ಸಿಂಹಾಸನವಾಗಿದೆ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಅಂತರ್ಮುಖಿ ಜ್ಞಾನದ ಮನನದ ಅಭ್ಯಾಸದ ಮೂಲಕ ಅಲೌಕಿಕ ಮಸ್ತಿಯಲ್ಲಿ ಸದಾ ಮಸ್ತರಾಗಿರಿ. ಆಗ ಈ ಪ್ರಪಂಚದ ಚಿಂತೆಗಳು ನಿಮ್ಮನ್ನು ತಮ್ಮ ಕಡೆ ಆಕರ್ಷಿತ ಮಾಡೋದಿಲ್ಲ. ಹೇಗೆ ಮಿಲಿಟರಿಯವರು ಅಂಡರ್ ಗ್ರೌಂಡ್ನಲ್ಲಿ ಹೊರಟು ಹೋಗ್ತಾರೆ ಎಂದರೆ ಹೊರಗಿನ ಬಾಂಬಿನ ಪ್ರಭಾವ ಬೀರೋದಿಲ್ಲ. ಅದೇ ರೀತಿ ತಾವು ಅಂತರ್ಮುಖಿ ಎಂಬ ಅಂಡರ್ ಗ್ರೌಂಡ್ ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ. ಆಗ ಬಾಹರ್ಮುಖತೆಯ ಮಾತುಗಳು ನಿಮಗೆ ತೊಂದರೆ ಮಾಡುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಂದೆ ಮಕ್ಕಳಿಗೆ ಏಕೆ ಓದಿಸ್ತಾರೆ? ವಿದ್ಯೆಯ ಸಾರವೇನಾಗಿದೆ? ತಂದೆ ನೀವು ಮಕ್ಕಳನ್ನು ಸ್ವರ್ಗದ ರಾಜಕುಮಾರ, ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸ್ತಾರೆ. ತಂದೆ ಹೇಳ್ತಾರೆ, ಮಕ್ಕಳೇ, ಸಾರವಾಗಿದೆ, ಪ್ರಪಂಚದ ಎಲ್ಲಾ ಮಾತುಗಳನ್ನು ಬಿಟ್ಟು ಬಿಡಿ. ನಮ್ಮ ಬಳಿ ಕೋಟಿ ಇದೆ, ಲಕ್ಷವಿದೆ ಎಂದು ಎಂದೂ ತಿಳಿಯಬೇಡಿ. ಯಾವುದೂ ಸಹ ಕೈಗೆ ಸಿಗೋದಿಲ್ಲ. ಆದ್ದರಿಂದ ಚೆನ್ನಾಗಿ ಪುರುಷಾರ್ಥ ಮಾಡಿ, ವಿದ್ಯೆಯ ಮೇಲೆ ಗಮನ ಕೊಡಿ. ಒಳ್ಳೆಯದು. ಓಂ ಶಾಂತಿ.